ಕೋಟಿ ಕೋಟಿ ಗಳಿಸಿದವಗೂ
ಹ್ಞೂ ಏನೋ.
ಯಪ್ಪ, ನಾನು ಇರೋವರೆಗೂ ಕುಡ್ಕ ಬರ್ದಿದ್ರೆ ಸಾಕಪ್ಪ.
ಹಾಂ ಸರ್, ಯಾರನ್ನಾರು ಹುಡುಕ್ತಾ ಇದ್ದೀರಾ?
ಸರ್, ಇಲ್ಲೊಬ್ಬ ಕುಡ್ಕ ಬರ್ತಾನೆ, ಆ ಕುಡ್ಕ ಬಂದರೆ ಪಕ್ಕ ನನ್ನ ಹತ್ರ ಟ್ಯಾಕ್ಸ್ ಹಾಕ್ತಾನೆ ಸರ್.
ಮತ್ತಂಗಿದ್ರೆ ಮನೇಲೇ ಮಾಡ್ಬೋದಲ್ಲ ಗುರು ಕೆಲಸ.
ಸರ್, ಅದು ಮನೆ ಹತ್ರ ವೆಲ್ಡಿಂಗ್ ಶಾಪ್ ಇದೆ, ಅಲ್ಲಿ ತುಂಬ ಸೌಂಡು, ಸೊ ಅದಕ್ಕೆ ನಾನು ಇಲ್ಲಿ ಬಂದು ಕೆಲಸ ಮಾಡೋದು ಸರ್.
ಓ ಹೌದಾ? ಓಕೆ ಓಕೆ
ಹೌದು ಸರ್. ಹಾಂ ಸರ್, ಆ ಕುಡ್ಕ ಬಂದ ಸರ್, ನಾನು ಹೋಗಿ ಬರ್ತೀನಿ
ಸರ್, ಕುತ್ಕೊಳ್ಳಿ ಸರ್. ಅವನೇನು ಮಾಡ್ತಾನೆ ಸರ್, ಕುತ್ಕೊಳ್ಳಿ ಸರ್, ನಾನು ನೋಡ್ಕತೀನಿ, ಕುತ್ಕೊಳ್ಳಿ ಸರ್.
ಸರ್. ನಿಮಗೆ ಆ ಕುಡ್ಕನ್ ಬಗ್ಗೆ ಗೊತ್ತಿಲ್ಲ ಸರ್,
ಸರ್ ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ ಸರ್, ನೋಡ್ಕೊಳ್ಳಿ ಸರ್, ನಾನು ಹೆಂಗೆ ಕೊಡ್ತೀನಿ ಅವಳಿ.
ನನ್ನ ಮಾತು ಕೇಳಿ ಸರ್. ಬಂದ ಬಂದ.
ವಾವ್ ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇವರು
ಇವರು
ಫ್ರೆಂಡು ಫ್ರೆಂಡು ಫ್ರೆಂಡು.
ಓ ಫ್ರೆಂಡಾ?
ಹಾಂ ಹೌದು.
ಹಾಂ, nice meet you
Next meet you sir. ಸ್ವಲ್ಪ ಜರುಗಿ ಸರ್. ಅರೆ ಟ್ಯಾಕ್ಸ್ ಹಾಕೋಣ ಅಂದರೆ ಇವ್ರು ಯಾರೋ ಬಂದು ಕೂತ್ಕೊಂಡ್ಬಿಟ್ಟವ್ರಲ್ಲ.
ಗುರು. ಈಗ ಕೊಡ್ತೀನಿ ನೋಡಿ ಅವಳಿ.
ಬೇಡ ಬೇಡ, ಏನೋ ಮಾಡ್ಕೊ ಹೋಗಿ.
ಸರ್ ಕುಡಿಯಕ್ಕೆ ಹೋಗಿಲ್ವಾ ಸರ್ ಇವತ್ತು?
ಹಾಂ, ಏ ಬೆಳಗ್ಗೆನೇ ಒಂದು ರೌಂಡ್ ಆಗೋಯ್ತು, ನೆಕ್ಸ್ಟ್ ರೌಂಡ್ಗೆ ಅರೇಂಜ್ ಮಾಡ್ಕೋಬೇಕು.
ಓ ಸರ್, ಇಷ್ಟೆಲ್ಲ ಕುಡಿತೀರಾ, ಆರೋಗ್ಯ ಹಾಳಾಗಲ್ವಾ ಸರ್?
ಹಾಂ, ಏ ಯಾರು ಹೇಳಿದ್ದು? ನಾನು ಒಂದಿನ ಕುಡಿದ್ರೆ 3 ದಿನ ಕುಡಿಯಲ್ಲ.
ಹಾಂ, ಯಾಕೆ?
ಏ ಲಿವರ್ ಡಿಟಾಕ್ಸಿಫಿಕೇಶನ್ ಅಮ್ಮ.
ಹಾಂ, ಏನು ಗುರು ಕುಡ್ಕೊಂಡು ಇಷ್ಟೊಂದು ನಾಲೆಡ್ಜು ಸರ್.
ನೋಡ್ದಾ?
ಹಾಂ,
ಅದ್ರ ಬದಲು ಹಾಫ್ ಆನ್ ಅವರ್ ವಾಕ್ ಮಾಡ್ಬೋದಲ್ಲ ಸರ್, 2 ನಿಮಿಷ ಆಯುಸ್ಸೇ ಜಾಸ್ತಿ ಆಗುತ್ತೆ.
ಓ ಹೌದಾ?
ಹೌದು ಸರ್.
ಅಲ್ಲ, 2 ನಿಮಿಷ ಆಯಸ್ ಜಾಸ್ತಿ ಮಾಡಿಸ್ಕೊಳ್ಳೋಕ್ಕೆ ಅರ್ಧ ಅವರ್ ವೇಸ್ಟ್ ಮಾಡ್ತಾ ಇಲ್ವಾ?
ಹಾಂ, ಕರೆಕ್ಟಾಗಿ ಹೇಳಿದ್ರಲ್ಲ ಸರ್.
ನಾಲೆಡ್ಜ್ ಗುರು ಕುಡ್ಕ.
ಸರ್, ನಿಮಗೆ ಒಂದು ಜನರಲ್ ಕ್ವಶನ್ ಕೇಳಲಾ?
ಹಾಂ
ಹಾಂ, ಏನು ಕೇಳ್ಬೋದು
ಕೇಳಿ ಸರ್.
ಆದರೆ ಬೆಟ್ಟಿಗೆ.
ಸರ್? ಬೆಟ್ಟಿಂಗ್ ಎಲ್ಲ ಬೇಡ ಸರ್, ನನ್ನ ಮಾತು ಕೇಳಿ ಸರ್.
ಅಯ್ಯೋ ಸುಮ್ಮನೆ ನಾ.
ಹಾಂ ಕೇಳಿ ಸರ್, ನೀವು ಕುಡಿತೀರಲ್ಲ?
ಹಾಂ, ಯಾವಾಗಾದ್ರೂ 15 ದಿವ್ಸಕ್ಕೆ ಒಂದ್ಸತಿ ಕುಡಿತೀನಿ.
ಓಕೆ, ಕುಡಿಬೇಕಾದ್ರೆ ನೀವು ಚೇಸ್ ಹೊಡ್ಕೋತೀರಿ ಗೊತ್ತಾ?
ಹಾಂ
ಅದು ಯಾಕೆ ಮತ್ತು ಏನು ಹೊಡಿತಾರೆ?
ಹಾಂ, ನಿಮ್ಗೇನಾರು ಗೊತ್ತಾ?
ಸರ್, ನಾನು ಕುಡಿಯಲ್ಲ ಸರ್, ನಿಮಗೆ ಗೊತ್ತಿರಬೇಕು.
ನನಗೂ ಗೊತ್ತಿಲ್ಲ, ಏನು ಹೇಳೋದು?
ನಂಗೆ ಗೊತ್ತಿಲ್ಲ, ಹೋಗಿ ಸರ್.
ಸರ್ 500 ರುಪೀಸ್ ಬೆಟ್ಟು ಇವಾಗ ಹೇಳಿ.
ಹಾಂ, ಏನು ಹೇಳೋದು ಸರ್?
ಹಾಂ, <laughs> ಅದೆಲ್ಲ ರಾಂಗ್.
ಖುಷಿಗೆ ಖುಷಿಗೆ ಸರ್. ರಾಂಗ
ರೈಟ್ ಆನ್ಸರ್ ಏನು ಗೊತ್ತಾ?
ಏನು?
ಆಗಿನ ಕಾಲದಲ್ಲಿ ಅಕ್ಕಪಕ್ಕ ರಾಜ್ಯದ ರಾಜರು ಪಾರ್ಟಿ ಮಾಡಕ್ಕೆ ಬಂದಾಗ ಗ್ಲಾಸ್ ಚೇಸ್ ಹೊಡಿತಾ ಇದ್ರು. ಆವಾಗ ಇವ್ರ ಡ್ರಿಂಕ್ ಅವ್ರ ಗ್ಲಾಸ್ಗೆ, ಅವ್ರ ಡ್ರಿಂಕ್ ಇವ್ರ ಗ್ಲಾಸ್ ಬೀಳ್ತಾ ಇತ್ತು. ಯಾಕೆ ಅಂದರೆ ವಿಷ ಏನಾದರೂ ಮಿಕ್ಸ್ ಆಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರ ಚೇಸ್ ಅನ್ನೋದನ್ನ ಕಂಡಿಡಿದ್ರು ಅವಾಗ.
ಓ, ನನಗೆ ಗೊತ್ತೇ ಇರ್ಲಿಲ್ವಲ್ಲ
ನಿಂಗೆ
ಸರ್,
ಗುರು.
ಬೇಕಿತ್ತಾ?
ನೀವು ಬೆಟ್ ಸೋತ್ರಿ 500 ರೂಪಾಯಿ ಕೊಟ್ಟರೆ ಹೋಗ್ಬಿಡ್ತೀನಿ ಸರ್.
ಸರ್ ಸರ್ ನೀವು ಹೇಳಿ ಸರ್ ಅವರಿಗೆ.
ಬೆಟ್ ಸೋತಿದ್ದೀರಾ, ಕೊಟ್ಬಿಡಿ ಕಾಸು.
ಏ ಸೋತಿದ್ದಾರೆ ತಾನೆ?
ಹೌದು ಹೌದು, ಈಸ್ಕೊಳ್ಳಿ ಸರ್,
ಸರ್ ನಂಗೆ ಗೊತ್ತಿರಲಿಲ್ಲ sir.
ಏ ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್, ಮಾತಂದ್ರೆ ಮಾತು.
Sir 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 sir
ಕೊಡಿ ಸರ್ ನೀವು. ಏ
ಕೊಡಿ sir,
sir
ಕೊಡಿ ಸರ್, ನಾನು ನೆಕ್ಸ್ಟ್ ರೌಂಡ್ ಲೇಟ್ ಆಗ್ತಾ ಇದೆ.
ಕೊಡಿ ಸರ್, ಪಾಪ.
Thank you sir, thank you.
sir sir
ಹಾಂ ಬರ್ತೀನಿ.
ಹೋಗಿ ಬನ್ನಿ ಸರ್, ಒಳ್ಳೇದಾಗ್ಲಿ.
sir.
ಥೋ, ಈ ಪಾರ್ಕಿಗೆ ಬರಬಾರ್ದಿತ್ತು, ಹೋಯ್ತು 500 ರೂಪಾಯಿ.
ಸರ್.
ಹಾ.
Thank you sir, ನನ್ನ 500 ರೂಪಾಯಿ ಉಳಿಸಿದ್ದಕ್ಕೆ.
ನಿಮ್ಮ 500 ರೂಪಾಯಿ ಉಳ್ಸಕ್ ಹೋಗಿ ನನ್ನ 500 ರೂಪಾಯಿ ಹೋತಲ್ಲ ಸರ್. ಯಾಕಾರ ಬಂದ ಪಾರ್ಕಿಗೆ, ಹೋಗಿ.
ಬಾಯ್ ಬಾಯ್.
ಹುಡ್ಕೂರ್ ಸವರ್ಸ ಒಳ್ಳೇದಲ್ಲ ಅಂತ ಗೊತ್ತಾಯ್ತು ಬಿಡ್ರಿ.